ಈ ಬೆಂಕಿ ಅವಘಡ ಆಗಿರ್ಬೋದು, ಮತ್ತು ಧೂಳನ್ನು ಹೊಡೆಯೋದಕ್ಕೆ ಈ ಥರದಕ್ಕೆಲ್ಲ ಬಂದಿರುವಂಥ ಮಷಿನ್ ಇದು. ಆದರೆ ನೋಡಿ ನೋಡಿ ಅಲ್ಲಿ ನೋಡಿ, ಕಾಡಲ್ಲೆಲ್ಲ ಇಷ್ಟೇ ಮಳೆಯಾಗಿದ್ದು. ಮತ್ತೆ ನೋಡಿ
ಜನರಿಗೆ ಒಂದೊಂದು ನೋಡಿ, 4 ರೊಟ್ಟಿಯನ್ನು ಮಾಡಿತಾ ಇದ್ದೀನಿ ಈಗ. ಅಲ್ಲಿ
ಫ್ರೆಂಡ್ಸ್, ಸೋರುತಿಹುದು ನಮ್ಮನೆ ಮಡಕೆ, ಹೊಸ ಮಡಕೆ ನೋಡಿ, ಜುಳು ಜುಳು ಅಂತ ನೀರು ಇಲ್ಲಿವರೆಗೂ ಉಳಿದು ಬಂದಿದೆ.
ಸೋರ್ತಾ ಇದ್ದದ್ದು ಮಾತ್ರ ಹಾಗೆ ಇದೆ. ಈಗ ಮುಂದೆ ಎಂಥ ಪರಿಹಾರ ನಮ್ಮದು ನೋಡಿ. ಇಲ್ಲಿ ಅಡಿಯಲ್ಲೇ ಒಂದು ತೂತಾಗಿದೆ ಅನ್ನಿಸ್ತದೆ, ಅಥವಾ ಇಲ್ಲೇ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಆರಾಮಾಗಿ ಚೆನ್ನಾಗಿರ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಬೇಕು. Let's go friends. Okay friends, ಈ ವಾತಾವರಣ ನೋಡ್ತಿದ್ರಿಂದ ನಿಮಗೆ ಗೊತ್ತಾಗುತ್ತೆ ಅಲ್ವಾ, ನಮ್ಮ ಊರಲ್ಲಿ ಸಣ್ಣಕ್ಕೆ ಮಳೆ ಆಗ್ತಾ ಇದೆ. ಹಾಗೆ ಗುಡುಗು ಜೋರಿದೆ, ಮಿಂಚು ಜೋರಿದೆ. ಮೊನ್ನೆ ಎಲ್ಲ ಗಾಳಿ ಜೋರಿತ್ತು, ಇವತ್ತು ಗಾಳಿ ಇಲ್ಲ, ಮಿಂಚು ಮತ್ತು ಗುಡುಗು, ಸಣ್ಣಕ್ಕೆ ಮಳೆ ಬರ್ತಾ ಇದೆ. ಹಾಗೆ ಈ ಥರ ಮಳೆ ಬರ್ತಿದ್ದಾಗ ಮಣ್ಣಿನ ಪರಿಮಳ ಇರ್ತದೆ ನೋಡಿ, ಎಷ್ಟು ಚೆನ್ನಾಗಿರ್ತದೆ ಅಲ್ವಾ. ಮಣ್ಣನ್ನು ಹಾಗೆ ತಿಂದುಬಿಡ್ಲ ಅಂತ ಅನಿಸುತ್ತೆ ನೋಡಿ. ನನಗಂತೂ ಮಣ್ಣಿನ ಪರಿಮಳ ಅಂತಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗೆ ಅಷ್ಟು ಖುಷಿ ಆಗ್ತದೆ ಮಣ್ಣಿನ ಪರಿಮಳವನ್ನು ಕೇಳ್ತಾ ಇರೋದಕ್ಕೆ. ಮತ್ತು ಈಗ ನಾನು ಮಾತಾಡ್ತಾ ಇದ್ದೀನಿ ಅಲ್ಲ ನೋಡಿ, ಸಿಂಗಾರಿ ಸೌಂಡ್ ಮಾಡ್ತಾ ಇದ್ದಾಳೆ ಅವಳು. ನಾನು ಮಾತಾಡಿಬಿಟ್ರೆ ಸಾಕು, ಗೊತ್ತಾಗ್ಬಿಡ್ತದೆ ನೋಡಿ, ಕೂಗುದೇ ಕೆಲಸ ಅವಳದು. ಹಾಗೆ ಇವಾಗ ಒಂಥರ ಬೇಜಾರು ಕೂಡ ಹೌದು. ಎಂತ ಕೇಳಿ, ಮಳೆ ಬರ್ತಾ ಇದೆಯಲ್ಲ, ಗುಡುಕ್ತಾ ಇದೆ, ಮತ್ತು ಆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೂ ಒಂಥರ ಭಯ ಎಲ್ಲ ಅನಿಸೋದು. ಜೋರು ಗುಡುಕ್ತದೆ ಹಾಗೆ ಗೈಸ್. ಮತ್ತು ಕರೆಂಟ್ ಬೇರೆ ಇಲ್ಲ. ನಾನು ಭಟ್ರ ಮನೆಗೆ ಹೋಗಿ ವಿಡಿಯೋನೆಲ್ಲ ಅಪ್ಲೋಡ್ ಮಾಡಿ ಬಂದೆ ಇವತ್ತಿಂದು. ಹಾಗೆ ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮತ್ತು ಇವಾಗ ದಾದನ ಕಡೆಯವರು ನಿನ್ನೆಲ್ಲ ದರ್ಕನ್ನೆಲ್ಲ ಸ್ವಲ್ಪ ಒಟ್ಟು ಮಾಡಿಟ್ಟಿದ್ವಿ, ಮತ್ತೆ ಮಳೆ ಜೋರು ಬಂದುಬಿಟ್ರೆ ಎಲ್ಲನೂ ಕೂಡ ಹಾಳಾಗೋಗ್ತದೆ ಅಂತೇಳಿ ಅದಷ್ಟನ್ನು ತಗೊಂಡು ಬರೋದಕ್ಕೆ ಹೋಗಿದ್ದಾರೆ ಇಲ್ಲೇ ಮನೆ ಹತ್ರನೇ. ಹಾಗೆ ನಾನು ಕೂಡ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬರುವ ಅಂತ ಹೊಂಟಿದ್ದೀನಿ ಈಗ. ನೋಡಿ, ಇಷ್ಟೇ ಮಳೆ ಬಂದಿದ್ದು. ಹಾಗೆ ನೋಡಿ, ದರ್ಕನ ತರ್ತಾ ಇದ್ದಾರೆ ಅಲ್ಲಿ ದಾದ. ಹಾಗೆ ಫ್ರೆಂಡ್ಸ್, ಈ ವರ್ಷದಿಂದ ನಮ್ಮನೇಲಿ ದರ್ಕ ಒಡಗುವಂಥ ಕೆಲಸ ಅತಿ ಸುಲಭ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ದರ್ಕನ ಒಡಗೋದಕ್ಕೆ ಮಷಿನನ್ನು ತಂದಿದ್ದಾರೆ ಆಯಿತಾ. ಹಾಗೆ ನಿಮ್ಗೆ ಅದ್ರ ಪರಿಚಯ ಇದೆಯಾ? ಸೌಂಡ್ ಅಂತೂ ವಿಪರೀತ ಇರುತ್ತೆ. ಹಾಗೆ ನೋಡಿ, ಭಯಂಕರ ಇದೆ ಸೌಂಡ್ ಮಾತ್ರ, ಕೇಳಿಸ್ತಾ ಇರಬೇಕಲ್ಲ. ಆ ದರ್ಕ ಒಡಗುವಂಥ ಮಷೀನ್ಗೆ ಬ್ಲೋವರ್ ಅಂತ ಕರೀತಾರೆ. ಇದು ದರ್ಕ ಒಡಗೋದಿಕ್ಕೆ ಅಂತ ಬಂದಿರೋದು ಅಲ್ಲ ಅಂತ ಅನ್ಸುತ್ತೆ. ಯಾಕೆಂತಂದರೆ ಈ ಬೆಂಕಿ ಅವಘಡ ಆಗಿರ್ಬೋದು, ಮತ್ತು ಧೂಳನ್ನು ಹೊಡೆಯೋದಕ್ಕೆ ಈ ಥರದಕ್ಕೆಲ್ಲ ಬಂದಿರುವಂಥ ಮಷಿನ್ ಇದು. ಆದರೆ ಎಂತೇಳಿ ಅದರಲ್ಲಿ ಒಂದು ನಾವು ಈ ಥರದಕ್ಕೂ ಆಗ್ಬೋದು ಕೆಲಸಕ್ಕೆ ಅಂತ ಹೇಳಿ ನಾವು ತಂದ್ಕೊಂಡಿದ್ದು. ಹಾಗೆ ಒಳ್ಳೆ ಉಪಯೋಗ ಕೂಡ ಆಗ್ತಾ ಇದೆ. ಹಾಗೆ ಬನ್ನಿ ನೋಡ್ಕೊಂಡು ಬರೋಣ ಆಯಿತಾ. ನಮ್ಮನೇಲಿ ಇಷ್ಟು ದಿನದವರೆಗೂ ಅದರಲ್ಲೇ ಕೆಲಸ ಮಾಡ್ತಾ ಇದ್ವಿ ದರ್ಕು ಒಡಗೋದನ್ನು. ನಾನು ನಿಮಗೆ ಹೇಳಿದ್ದೆ ನೋಡಿ, ದರ್ಕು ಒಡಗೋದಕ್ಕೆ ನಮ್ಮಲ್ಲೊಂದು ಸುಲಭ ವಿಧಾನ ಕಂಡ್ಕೊಂಡಿದ್ದಾರೆ ಏನು ಅಂತ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಮುಹೂರ್ತ ಬಂದಿದೆ ಗೈಸ್, ಬನ್ನಿ ನೋಡ್ಕೊಂಡು ಬರೋಣ. ಮತ್ತು ದರ್ಕು ಒಡಗುವಂಥ ಕೆಲಸ ಮುಗೀತಾ ಬಂದಿದೆ, ಹಾಗಾಗಿ ಇವತ್ತೇ ಲಾಸ್ಟ್ ದಿನ ಆಗುತ್ತೆ. ಹಾಗಾಗಿ ಬೇಗ ತೋರಿಸೋದಕ್ಕೆ ಬಂದಿದ್ದು ನಿಮ್ಗೆ. ನೋಡಿ ಕಾಡಲ್ಲೆಲ್ಲ ಇಷ್ಟೇ ಮಳೆಯಾಗಿದ್ದು. ಮತ್ತೆ ನೋಡಿ ಇದು ನಮ್ಮನೆ ಹತ್ತಿರ ಇರುವಂಥದ್ದೆಲ್ಲ ಈಗ ದರ್ಕನ ತೆಗಿತಾ ಇರೋದು ಈಗ. ನೋಡಿ ನೋಡಿ ಅಲ್ಲಿ ಭಯಂಕರ ಗಾಳಿಲಿ ಫೋರ್ಸಲ್ಲಿ ಅದು ದರ್ಕನೆಲ್ಲ ಒಟ್ಟು ಮಾಡುತ್ತೆ ನೋಡಿ. ಓಪನ್ ಪ್ಲೇಸಲ್ಲೆಲ್ಲ ಆದ್ರೆ ನೋಡಿ ಅಷ್ಟು ಚಂದವಾದ ಕೆಲಸ ಆಗ್ತದೆ ಇದು. ಮತ್ತೆ ಭಾರಿ ಧೂಳಿರ್ತದೆ ನೋಡಿ, ಹಂಗಾಗಿ ಮೂಗಿಗೆಲ್ಲ ಕಟ್ಕೋಬೇಕು ಆಯ್ತಾ. ಹಾ, ಹುಡುಗಕ್ಕಾಗೋದಿಲ್ವಾ ಮಳೆ? ಮತ್ತೆ ದರ್ಕನ್ ಕಲ್ಲಿಲಿ ತುಂಬ್ತಾಯಿದ್ರು ನೋಡಿ, ಈಗ ಆ ಕೆಲಸನೂ ಇಲ್ಲ. ಮತ್ತೊಂದು ಸೀರೆದೊಂದು ಜೋಳಿಗೆ ಮಾಡಿದ್ದಾರೆ, ಅದರಲ್ಲಿ ದರ್ಕನ ತುಂಬ್ಕೊಂಡು ಹೋಗುದು. ಎಂಥ ಒಳ್ಳೆ ಉಪಾಯ ಮಾಡ್ತಾ ಇದ್ದಾರೆ ಅಂತ ನೋಡಿ. ಅಣ್ಣ ಮಷಿನ್ ತೋರ್ಸ ಬಗಿಲೆ,
ತಗೊಂಡೋಗಿ ವಿಡಿಯೋ ಮಾಡ್ಕೊಂಡು
ನಂಗೆ ಬರುವುದಿಲ್ಲ ತು ಹೆಂಗೇನೇನ.
ಈಗ ನಿಮ್ಮ ಮಳೆ ಬಂದ ಟೈಮ್ನಾಗ ಬಂದಿದ್ದೀನಿ ನಾನು.
ಹೌದು ನೋಡಿ ಈ ಥರ ಇರೋದಿದು. ಒಂದ್ಸರಿ ಚಾಲು ಮಾಡ್ತೀಯಾ? ಹ್ಞೂ,
ಪಕ್ಕಿ ತಕೋಗರಿ ಮಾಲ್ಗ ಹೋಗರಿ.
ಮಾಲ್ಗೆ.
ಮಾಲ್ ತಕೋಗರಿ.
ಹ್ಞೂ,
ಆರೋದಿಲ್ಲ.
ಒದ್ದೆ ಆಗದಲ್ಲ, ತುಂಬೋಕ್ ಚಲೋ ಆಯ್ತದೆ ಮಗಲ್ಲಮ್ಮ.
ಮಿಂಚುತ್ತದೆ.
ಮತ್ತೆ ತಗೊಂಡ್ಬಂದಿ?
ಅದಕ್ಕೆ ತಕೊಬರೋ ನಿಂದು.
ಎಂತದ?
ಅಲ್ಲ, ಮ್ಯಾಲೆ ಇದೊಂದು ತಗೊಂಡು ಹಾಕಿ ಬೈ ಮುಚ್ಚುವಂಗಾರು ಮಾಡಾಕದೆ ಅಂದೆ. ಅದೊಂದು ಕಲಿ ಹಾಕಿ ಕೊಟ್ಟಿಗೆ.
ಕೊಡ್ಬೇಕಾದ್ರೆ ಬಿಸಿಲು ಬೆಳಗ್ಗೆ ಕೊಡ್ಬೇಕಾಯ್ತು.
ಫ್ರೆಂಡ್ಸ್, ದರ್ಕೊಡ್ಗೋದನ್ನ ನಿಲ್ಸಿದ್ರು. ಎಂತಕ್ಕಂದ್ರೆ ಇಲ್ಲಿ ನಾನು ನಿಂತ್ಕೊಂಡಿದ್ನಲ್ಲ, ಇದಿಷ್ಟು ಜಾಗದ ಮಾತ್ರ ಇದ್ದಿತ್ತು, ಆ ಕಡೆದೆಲ್ಲ ಆಗಿದೆ ನೋಡಿ. ಇಲ್ಲಿ ಇದಿಷ್ಟು ಮಾತ್ರ ಇದೆ. ಮತ್ತು ಮಳೆ ಸ್ವಲ್ಪ ಜೋರಾಗ್ತಾ ಇದೆಯಲ್ಲ, ಅದು ಮಷೀನ್ಗೆ ದರ್ಕೆಲ್ಲ ಹಾರೋದಿಲ್ಲಂತೆ, ಅಂದರೆ ಮಳೆ ಅಲ್ಲಿ ನೆಂದ್ಬಿಟ್ಟಿದಂತೆ, ಹಾಗಾಗಿ ಆಗೋದಿಲ್ಲ. ಇನ್ನು ಬಿಸಿಲೇ ಬರಬೇಕು ಇದಿಷ್ಟನ್ನು ಒಡ್ಗೋದಿಕ್ಕೆ ಅಂತ ಹೇಳಿ ಮನೆಗೆ ಹೋದರು ಎಲ್ಲರೂ. ನಾನು ಕೂಡ ಹಾಗೆ ಮಂಡ ಮಡ್ಸ್ಕೊಂಡು ಹೋಯ್ತಾ ಇದ್ದೀನಿ. ನಾನು ಇವತ್ತು ನಿಮ್ಗೆ ತೋರಿಸುವ ಅಂದ್ಕೊಂಡೆ, ಆದರೆ ಗೊತ್ತಾಗಿರುತ್ತಲ್ವ ನಿಮಗೀಗ ಹೆಂಗೆ ಒಡಗ್ತಾರೆ ಹೇಳಿ. ಇದರಲ್ಲಿ ಒಳ್ಳೆ ಇದೆ ಅಲ್ವಾ ಇದೊಂದು ಉಪಾಯ ನೋಡಿ, ಮಷೀನಿನ ಆವಿಷ್ಕಾರ ಹೆಂಗಿದೆ ಅಂತ. ಇದಿಷ್ಟೇನೋ ಇದೆ ಮನೆ ಹತ್ತಿರ, ಬಾಕಿ ಎಲ್ಲನೂ ಆಗಿದೆ. ಆದರೆ ಈಗ ಮಳೆ ಬಂದ್ಬಿಟ್ಟಿದೆಯಲ್ಲ, ಹಾಗಾಗಿ ಕೆಲಸಗಳೆಲ್ಲನೂ ಅಸ್ತವ್ಯಸ್ತ. ಹಾಗೆ ಬನ್ನಿ ಹೋಗುವ. ಈಗ ಮಳೆಗಾಲದಲ್ಲಂತೂ ಕಾಡನ್ನೆಲ್ಲ ನೋಡೋದಂದ್ರೆ ಒಂಥರ ಖುಷಿ ನೋಡಿ.
ಅಲ್ಲಿ.
ನಮ್ಮನೆ ಬೀರಿಗೊಂದು ಚಟ ನೋಡಿ, ಹಸಿ ಹಿಟ್ಟನ್ನು ತಿನ್ನೋದು. ಅಕ್ಕಿ ಹಿಟ್ಟು, ಚಪಾತಿ ಹಿಟ್ಟು, ಹೀಗೆ ಅವನಿಗೆ ಹಿಟ್ಟಾದರೆ ಇತ್ತು ಅದು ತಿನ್ನೋಕೆ. ನೋಡಿ.
ಈಗ ಸಣ್ಣಕ್ಕೆ ಮಳೆ ಬರ್ತಾ ಇದೆ ನೋಡಿ. ಈ ಮಳೆಗೆ ಅಕ್ಕಿ ರೊಟ್ಟಿಯನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಜನರಿಗೆ ಒಂದೊಂದು ನೋಡಿ, 4 ರೊಟ್ಟಿಯನ್ನು ಮಾಡಿತಾ ಇದ್ದೀನಿ. ಈಗ ಅಲ್ಲಿ ಒಂದು ಹಾಕಿದ್ದೀನಿ, ಇಲ್ಲೊಂದು ಹಚ್ಚಿಟ್ಟಿದ್ದೀನಿ, ಆಮೇಲೆ ಇನ್ನೆರಡು ಉಂಡೆ ಬಾಕಿ ಇದೆ. 4 ರೊಟ್ಟಿ ಮಾಡಿದ್ದೀನಿ ಜನರಿಗೆ ಒಂದೊಂದಂತೆ. ಈಗ ಟೈಮ್ ಒಂದು 10 ಗಂಟೆ ಆಯಿತು. ಹಾಗೆ ಅಕ್ಕಿ ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ತು ನೋಡಿ, ಹಾಗೆ ಮಾಡಿದ್ದೀನಿ. ಇವತ್ತು ಅರಿಶಿಣದ ಹಿಟ್ಟನ್ನು ಹಾಕಿ ಮಾಡಿದ್ದು, ತೆಂಗಿನಕಾಯಿಯನ್ನು ಹಾಕಿ. ಉಬ್ಬು ರೊಟ್ಟಿ ಅಲ್ಲ ಇದು, ಈ ಥರದ್ದು ಕಾಯಿ ಅಕ್ಕಿ ರೊಟ್ಟಿ ರುಚಿಯಾಗ್ತದೆ ನೋಡಿ. ಹೋಳಿಗೆ ಥರ ಕಾಣಿಸ್ತಾ ಇದೆ ಅಲ್ವಾ? ಫ್ರೆಂಡ್ಸ್, ಬುಲ್ಲ ನೋಡಿ ನಿದ್ದೆಗಣ್ಣಲ್ಲಿ ಹೆಂಗೆ ಮಲಗಿದ್ದಾನೆ ಅಂತ. ಈ ಲೋಕದಲ್ಲೇ ಇಲ್ಲ ಬುಲ್ಲ. ಇವತ್ತು ನಮ್ಮ ಮನೇಲಿ ನುಗ್ಗೆಕಾಯಿ ಸಾರು. ಮತ್ತು ಬೀಟ್ರೂಟ್ ಪಲ್ಯ ಆಗ್ತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ಈ ಮಣ್ಣಿನ ಮಡಿಕೆಯನ್ನು ಬಳಸೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇದ್ದೀನಿ. ಹಾಗೆ ನಾವು ಇದನ್ನು ಹೊನ್ನಾವರ ಜಾತ್ರೆಯಿಂದ ನಿನ್ನೆ ತಂದಿದ್ವಿ ನೋಡಿ, ಕುಚ್ಚಲಕ್ಕಿ ಅನ್ನವನ್ನು ಮಾಡೋದಕ್ಕೆ ಅಂತ. ಹಾಗೆ ನಾಳೆಯಿಂದ ಅನ್ನವನ್ನು ಮಾಡೋದಕ್ಕೆ ಶುರು ಮಾಡಬೇಕು. ಹಾಗಾಗಿ ಇವತ್ತಿನ ದಿನ ಪಳಗಿಸಿಟ್ರೆ ನಾಳೆ ಒಳ್ಳೆಯದಾಗ್ತದೆ ನೋಡಿ ಅಡುಗೆಯನ್ನೆಲ್ಲ ಮಾಡೋದಕ್ಕೆ. ಹಾಗೆ ಈಗ ಈ ಮಡಿಕೆಯನ್ನು ತೊಳ್ಕೊಂಡು ಬಂದಿದ್ದೀನಿ. ಹೀಗೆ ಮುಟ್ಟಿದ್ರೆಲ್ಲ ಕೈಗೆಲ್ಲ ಮಸಿ ಅಂಟ್ತಾ ಇತ್ತು, ಹಾಗಾಗಿ ತೊಳ್ಕೊಂಡು ಬಂದಿದ್ದೀನಿ. ಮತ್ತು ತೊಳೆದಿದ್ದೆ ನೋಡಿ, ನೀರು ಎಷ್ಟು ಬೇಗ ಒಣಗಿಬಿಡ್ತು ಅಂತ. ಈಗ ಮಾತ್ರ ತೊಳ್ಕೊಂಡು ಬಂದಿದ್ದೆ, ಹಾಗೆ ನೀರು ಎಷ್ಟು ಬೇಗ ಒಣಗಿಬಿಡ್ತು. ಹಾಗೆ ಈಗ ಇದನ್ನು ಹೇಗೆ ಪಳಗಿಸೋದು ಅಂತ ನೋಡೋಣ ಆಯಿತಾ.
ಈ ತೊಳೆದಿರೋ ಮಡಿಕೆಯಲ್ಲಿ ಫುಲ್ ನೀರು ಹಾಕಬೇಕು. ನೀರನ್ನು ತುಂಬ ಹಾಕಿ ನೋಡಿ, ಇದರಲ್ಲಿ ಒಂದು ಬಕೆಟ್ ನೀರು ತಕ್ಕಂತು. ಹಾಗೆ ಈಗ ನೀರನ್ನು ಹಾಕಿದ್ರು ನೋಡಿ, ಇದನ್ನೇ ಈಗ 2ರಿಂದ 3 ಗಂಟೆ ಹೀಗೆ ಇಡಬೇಕು. ಈಗ ಒಂದು 2 ಗಂಟೆ ಇದು ಹೀಗೆ ಇರಲಿ, ಮುಚ್ಚಿಡ್ತೆ. ಇದು ಮಡಕೆ ಎಲ್ಲ ರಂಧ್ರಗಳೆಲ್ಲನೂ ಪೂರ್ತಿಯಾಗಿ ನೀರನ್ನು ಎಳ್ಕೋಬೇಕು. ಅಲ್ಲಿವರೆಗೂ ಹೀಗೆ ಮುಚ್ಚಿಡಬೇಕು. ನೋಡಿ, ಇಷ್ಟು ಹಾಕಿದ್ದಲ್ಲ, ನೀರು ಕಡಿಮೆ ಆದ್ರೂ ಆಗಬಹುದು. ಹಾಗೆ ನೋಡೋಣ, ಇಷ್ಟು ಹಾಕಿದ್ದು ನೋಡಿ ನೀರನ್ನು, ಮತ್ತು ಆಮೇಲೆ ಎಷ್ಟಾಗ್ತದೆ ಅಂತ ನೋಡುವ. ಹಾಗೆ ಫ್ರೆಂಡ್ಸ್, ತೂತ ಇದೆ ಹೀಗೆ ಮಡಕೆ ಇದೆ ನೋಡಿ, ನೀರು ಇಳಿದು ಬರ್ತಾ ಇದೆ ಅಡಿಯಲ್ಲಿ, ಆ ಕಡೆಗೆ ಮತ್ತು ಈ ಕಡೆ ಎರಡು ಕಡೆನೂ. ಅಂತ ಗೊತ್ತಿಲ್ಲ ಸರಿಯಾ, ನೋಡುವ. ಇನ್ನು ತೂತ ಇದೆ ಅಂತ ಅನ್ನಿಸ್ತಾ ಇದೆ ನೋಡಿ, ನೀರು ಹರ್ಕೊಂಡು ಬರ್ತಾ ಇದೆ. ಫ್ರೆಂಡ್ಸ್, ದೇವರಿಂದ ಗಿಫ್ಟ್ ಸಿಕ್ಕಿದೆ ನೋಡಿ ಬದನೆಕಾಯಿ, ಅದನ್ನು ಇವತ್ತು ಸುಟ್ಟಿ ಚಟ್ನಿ ಮಾಡುವಂತ ಇದ್ದೀವಿ. ನಮ್ಮ ಮನೇಲಿ ಬದನೆಕಾಯಿ ಏನಾರು ಜಾಸ್ತಿ ತಂದರೆ ನಾವು ಸುಟ್ಟಿ ಚಟ್ನಿ ಮಾಡೋದೆ. ಅದು ಬಿಟ್ಟರೆ ಸಾರನ್ನೆಲ್ಲ ಮಾಡಿದ್ರೆ ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ. ಹಂಗಾಗಿ ಯಾವತ್ತೂ ನಮ್ಮಲ್ಲಿ ಬದನೆಕಾಯಿನ ಚಟ್ನಿ ಮಾಡೋದು ಜಾಸ್ತಿ. ಫ್ರೆಂಡ್ಸ್, ಸೋರುತಿಹುದು ನಮ್ಮನೆ ಮಡಕೆ, ಹೊಸ ಮಡಕೆ ನೋಡಿ, ಜುಳು ಜುಳು ಅಂತ ನೀರು ಎಲ್ಲಿವರೆಗೂ ಉಳಿದು ಬಂದಿದೆ. ಮತ್ತು ಮಡಕೆಯಲ್ಲಿ ಎಷ್ಟು ನೀರು ಖಾಲಿಯಾಗಿದೆ ಅಂತ್ರಿ ನೋಡಿ, ಸೋರ್ತಾ ಇದೆ. ಮನೆಯಲ್ಲ ಹೇಳದೆ ನಾನು, ಅದು ಫಸ್ಟ್ ಒಂದ್ಸರಿ ಹಾಗೆ ಅಂತೆ ಮಡಕೆಯಲ್ಲಿ, ಅಂದರೆ ಮಣ್ಣೆಲ್ಲನೂ ಆ ಕಡೆ ಈ ಕಡೆ ಸೇರುವಾಗೆಲ್ಲ ಈ ಥರ ಸೋರುತ್ತಂತೆ. ಹಾಗಾಗಿ ಅದು ಒಂದೆರಡು ದಿನ ಈ ಥರ ಇರ್ತದೆ, ಆಮೇಲೆ ಸರಿ ಆಗ್ತದೆ ಅಂತಂದರು. ಇಲ್ಲ ಅಂತಂದರೆ ಇನ್ನು ಹೊನ್ನಾವರ ಜಾತ್ರೆಗೆ ಹೋದವಾಗೆಲ್ಲ ಎಕ್ಸ್ಚೇಂಜ್ ಮಾಡ್ಕೊ ಬರಬೇಕು ಹೋಗ್ಲಿಕ್ಕೆ ಹೇಳಿ. ನೋಡಿ, ಈ ಥರ ಆಗ್ತಾ ಇದೆ. ಬೇಜಾರಾಯಿತು ನನಗೊಂದು ಸರಿಯ. ಆದರೆ ಈಗ ಇದನ್ನು ಹೀಗೆ ಕಾಯಿಸೋದಕ್ಕೆ ಇಡುತ್ತೆ ನಾನು.
ಮತ್ತು ಕಾಯಿಸಿದ ಮೇಲೆ ಮಸಿಯೆಲ್ಲನೂ ಕೂತದೆ ನೋಡಿ, ಅದರಿಂದನೂ ಕೂಡ ಸರಿಯಾಗ್ಬೋದು. ಅಡಿಯಲ್ಲೇ ಸೋರೋದು ನೋಡಿ ಅಲ್ಲಿ.
ನೋಡಿ, ಹೊಸ ಮಡಿಕೆಯಲ್ಲಿ ನಾವು ನೀರನ್ನು ಕುದಿಸಿ ಕುದಿಸಿ ಈಗ ತಳಿ ತಂಡಾಯಿತು. ಆದರೆ ಎಂತ ಹೇಳಿ, ಸೋರ್ತಾ ಇದ್ದದ್ದು ಮಾತ್ರ ಹಾಗೆ ಇದೆ. ಈಗ ಮುಂದೆ ಎಂಥ ಪರಿಹಾರ ನಮ್ಮದು ನೋಡಿ. ಇಲ್ಲಿ ಅಡಿಯಲ್ಲೇ ಒಂದು ತೂತಾಗಿದೆ ಅನ್ನಿಸ್ತದೆ, ಅಥವಾ ಇಲ್ಲೇ ಆಗಿದೆಯೋ ಅಂತ ಗೊತ್ತಿಲ್ಲ ನೋಡಿ. ಇಲ್ಲೇ ಆಗಿದೆಯಾ ಅನ್ನಿಸ್ತಿದೆ. ಅಲ್ಲಿಂದ ಹೀಗೆ ಹೋಗಿ ಅಲ್ಲಿಂದ ನೀರು ಬೀಳ್ತಾ ಇದೆ ಅಂತ ಅನ್ನಿಸೋದು ನೋಡಿ. ಇದು ಹಂಡೆ ಬಲೆ ಎಲ್ಲ ಎಂತ ಹೇಳಿ ಫ್ರೆಂಡ್ಸ್, ಬಚ್ಚಲ ಮನೆದು ಹಂಡೆ ಎಲ್ಲ ಇದೇ ರೀತಿ ಸೋರುತ್ತೆ ನೋಡಿ ಕೆಲವೊಂದೊಮ್ಮೆ. ಇದು ಅದೇ ರೀತಿಯೇ ಆಗ್ತಾ ಇದೆ ಮಡಕೆ. ಈಗ ಮುಂದೆ ಎಂತ ಮಾಡೋದು ಅಂತ ನನಗೆ ಯೋಚನೆ ಆಗಿದೆ. ನಾನು ಅಂದುಕೊಂಡೆ ಕಾಯಿಸಿದ ನಂತರ ಎಲ್ಲ ಇದು ಕಡಿಮೆ ಆಗ್ತದೇನೋ ಅಂತ, ಆದರೆ ಇನ್ನೂ ನೀರು ಸೋರ್ತಾ ಇದೆ. ಹಾಗೆ ನಾಳೆ ಹೊನ್ನಾವರ ಹೋಗೋದಿದೆ ನೋಡಿ, ಆಗ ಹೋದಾಗ ಅಲ್ಲಿ ಕೇಳಿ ನೋಡುವ ಅಂತ ಇದ್ದೀನಿ. ಅಲ್ಲಿ ಕುಂಬಾರ ಹತ್ರನೇ, ಅಂದರೆ ಮಡಿಕೆ ಮಾರೋರು ಮತ್ತು ಅವರು ತಯಾರು ಮಾಡೋದು ಕೂಡ ಹೌದು, ಅವ್ರ ಹತ್ರನೇ ಕೇಳುವ ಅಂತ ಇದ್ದೀನಿ. ಮತ್ತು ನಿಮಗೇನಾದರೂ ಒಂದು ಉಪಾಯ ಇದ್ದರೆ ತಿಳಿಸಿ ಆಯಿತಾ, ಎಂತ ಮಾಡೋದು ಅಂತ. ನೀರು ನೋಡಿ ಎಷ್ಟು ಹಿಂಗೋಯ್ತು ಅಂತ. ಮತ್ತು ಕುದಿಸಿ ಕುದಿಸಿ ಇಟ್ಟಂದು ಮತ್ತು ಬೆಂಕಿನೂ ಕೂಡ ಒಂದು ಕಡೆಗೆ ನಂದು ಹೋಗ್ತದೆ, ಇದು ಕೂಡ ಸೋರ್ತಾ ಇದೆ ನೋಡಿ ಹೀಗಾಗೋದು. ನಾವು ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡುವಾಗ ಎಷ್ಟೇ ಹುಷಾರಿಂದ ಖರೀದಿ ಮಾಡಿದ್ರೂ ಕೂಡ ಕೆಲವೊಂದೊಮ್ಮೆ ಮೋಸ ಹೋಗ್ತೀವಿ. ಇವಾಗ ನಾವು ನೋಡಿ ಜಾತ್ರೆಯಿಂದ ಮಡಿಕೆಯನ್ನು ತಂದ್ವಿ. ಹಾಗೆ ಅವರು ಕೂಡ ನಾನು 2-3 ಬಾರಿ ಕೇಳಿ ಹೇಳಿದ್ದೀನಿ, ಮತ್ತು ಸೋರ್ತಾ ಇರ್ಬೋದಾ ಅಥವಾ ಏನಾದ್ರು ಒಂದು ತಪ್ಪಿರ್ಬೋದು, ಅದರಲ್ಲಿ ಮಿಸ್ಟೇಕ್ ಇರ್ಬೋದು, ಸ್ವಲ್ಪ ಚೆಕ್ ಮಾಡಿಕೊಡಿ, ಯಾಕೆಂದರೆ ನಾವು ಸ್ವಲ್ಪ ದೂರ ಊರು, ಮತ್ತು ರಿಟರ್ನ್ ಎಲ್ಲ ತರೋದು ಮಾಡ್ಕೊಳ್ಳೋದೆಲ್ಲ ಕಷ್ಟ ಆಗ್ತದೆ. ಹಾಗಾಗಿ ಮಡಿಕೆಯನ್ನೆಲ್ಲ ನೋಡೇ ಕೊಡಿ ಅಂತ ಹೇಳಿದ್ದು, ಇಲ್ಲ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವ್ರು ಕೊಟ್ಟಿದ್ದು. ಇವಾಗ ನೋಡಿದ್ರೆ ಸೋರ್ತಾ ಇದೆ. ಮತ್ತು ನಾವು ತರುವಾಗಲೂ ಕೂಡ ಅಷ್ಟು ಜೋಪಾನವಾಗಿ ತಂದಿದ್ದು. ಅಂದರೆ ಅದು ಗೊತ್ತಾಗುತ್ತೆ, ನಾವು ತರುವಾಗೆಲ್ಲ ಮಿಸ್ಟೇಕ್ ಇದ್ದರೆ ಆ ಥರ ಆಗೋದಿಲ್ಲ, ಇದು ಫುಲ್ಲು ಸೀಲೆ ಬಿಡ್ತಿತ್ತು, ಇಲ್ಲಾಂತಂದರೆ ಒಡೆದೇ ಹೋಗ್ತಿತ್ತು. ಅಂದರೆ ಅದು ಸಣ್ಣ ರಂಧ್ರದಲ್ಲಿ ನೀರು ಬರ್ತಾ ಇದೆಯಲ್ಲ, ಹಾಗಾಗಿ ಅದು ಮಾಡುವಾಗಲೇ ಇರುವಂಥ ಮಿಸ್ಟೇಕ್ ಅಂತ ಗೊತ್ತಾಗುತ್ತೆ. ಇನ್ನು ನಾಳೆ ಹೊನ್ನಾವರ ಹೋಗೋದಿದೆಯಲ್ಲ, ಆವತ್ತು ಕೇಳಿ ನೋಡ್ತೀನಿ ಅವ್ರ ಹತ್ರ, ಏನಾದ್ರು ಒಂದು ಪರಿಹಾರ ಹೇಳಿದ್ರೂ ಮಾಡ್ಬೋದು, ಇಲ್ಲಾಂತಂದರೆ ನೋಡೋಣ ಬೇರೆ ಮಡಿಕೆ ಅಥವಾ ಚೇಂಜ್ ಮಾಡಿ ಕೊಡ್ತಾರಾ ಅಂತ ನೋಡೋಣ. ಹಾಗೆ ಇವಾಗ ಸಮಯ ಏನು 4:30 ಆಗಿದೆ, ಆದರೆ ಮೋಡದ ವಾತಾವರಣನೇ ಇವತ್ತು ಫ್ರೆಂಡ್ಸ್. ಮತ್ತು ಇವತ್ತಿಗೆ ಸಾಕಾಗುವಷ್ಟು ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ. ಇನ್ನು ನಾಳೆ ವ್ಲಾಗ್ ಮಾಡ್ತೀನಿ. ಹಾಗೆ ಅಂದರೆ ಈಗ ನಂದು ದಿನನಿತ್ಯದ ಕೆಲಸಗಳು ಬಾಕಿ ಇದೆ, ಹಾಗಾಗಿ ಅದಕ್ಕೆ ಹೋಗೋದಕ್ಕಿಂತ ಮುಂಚೆನೇ ವ್ಲಾಗನ್ನು ಇವತ್ತಿಂದು ಎಂಡ್ ಮಾಡುವ ಅಂದ್ಕೊಂಡೆ. ಹಾಗೆ ಸುಮಾರಷ್ಟು ಕ್ಲಿಪ್ಪಿಂಗ್ಸನ್ನು ಆಗಿದೆಯಲ್ಲ, ಹಾಗಾಗಿ ಇವತ್ತಿನ ವ್ಲಾಗ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಮತ್ತು ನಿಮಗೆಲ್ರಿಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟವಾಗಿರುತ್ತೆ ಅಂದ್ಕೊತೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳಿನ ವ್ಲಾಗಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.